ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಸ್ಸಿನಿಂದ ಆಕಸ್ಮಿಕವಾಗಿ ಬಿದ್ದು ಗಾಯಗೊಂಡ ಕಾಲೇಜು ವಿದ್ಯಾರ್ಥಿನಿ ರಕ್ಷಿತಾ. ಶೈಕ್ಷಣಿಕ ಕ್ಷೇತ್ರಕ್ಕೆ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಕೊಡುಗೆ ಅಪಾರ...ಸಾಮಾಜಿಕ ಧುರೀಣ ಎಸ್ ಕೆ ಭಾಗವತ್. ನಿರ್ವಹಣೆ ಇಲ್ಲದೆ ಗೊಬ್ಬು ನಾರುತ್ತಿರುವ ತಾಲೂಕು ಆಡಳಿತದ ಶೌಚಾಲಯ ಸರಿಯಾಗಿ ನಿರ್ವಹಣೆಗೆ ಸಾರ್ವಜನಿಕರಿಂದ ಆಗ್ರಹ. ಚದುರಂಗ ಬುದ್ಧಿವಂತಿಕೆಯನ್ನು ಹೆಚ್ಚಿಸುವ ಜಾಣತನದ ಕ್ರೀಡೆ...ಸಹಾಯಕ ಆಯುಕ್ತೆ ಕಾವ್ಯಾರಾಣಿ. ವಾಹನದಾರರೇ ವಾಹನ ಚಲಾಯಿಸುವ ಮುನ್ನ ಜಾಗೃತಿ ವಹಿಸಿ...ಪಿಎಸ್ಐ ರತ್ನಾಕುರಿ. ಅಗಲೀಕರಣದಲ್ಲಿ ಜಾಗ ಬಿಟ್ಟುಕೊಟ್ಟ ಸಂತ್ರಸ್ತರಿಗೆ ಕೂಡಲೇ ಪರಿಹಾರ ನೀಡಿ...ಮಾರುತಿ ನಾಯ್ಕ್. ಗ್ಯಾರಂಟಿ ಅನುಷ್ಠಾನದಲ್ಲಿ ವ್ಯತ್ಯಾಸವಾದರೆ ಸಹಿಸುವುದಿಲ್ಲ...ಗ್ಯಾರಂಟಿ ಅಧ್ಯಕ್ಷ ಸತೀಶ್ ನಾಯ್ಕ್. ಆಜಾದ್ ನಗರದ ಶಾಲೆಯ ಮಕ್ಕಳ ಮನಮುಟ್ಟುವಂತೆ ಮಾಡಿದ ಅಪರಾಧ ಮಾಸಾಚರಣೆ ಕಾರ್ಯಕ್ರಮ. ಆರೋಗ್ಯ ಕೇಂದ್ರಕ್ಕೆ ಇಸಿಜಿ ಕೊಡುಗೆಯಾಗಿ ನೀಡಿದ ಡಾಕ್ಟರ್ ಕೆಎಂ ಅಣ್ಣಾಜಿ ಗೌಡರ್. ನಿನ್ನೆ ಸಂಜೆ ಶಿರಸಿ ತಾಲೂಕಿನ ದಾಸನಕೊಪ್ಪ ಬಳಿ ವಿದ್ಯಾರ್ಥಿಯೋರ್ವಳು ಬಸ್ಸಿನಿಂದ ಬಿದ್ದು ಗಾಯಗೊಂಡಿರುವ ಬಗ್ಗೆ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಸಿಸಿ ಕ್ಯಾಮೆರಾ ಫುಟೇಜ್ ಸಮೇತವಾಗಿ ರಾಜ್ ನ್ಯೂಸ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಶಿರಸಿ ಶ್ರೀ ಮಾರಿಕಾಂಬಾ ಪಿಯುಸಿ ಕಾಲೇಜಿನ ವಿದ್ಯಾರ್ಥಿನಿ ರಕ್ಷಿತಾ ಹಿರು ಚಲಿಸುತ್ತಿರುವ ಬಸ್ಸಿನಿಂದ ಇಳಿಯುವ ಪ್ರಯತ್ನದಲ್ಲಿ ಯಾವುದೋ ಲಕ್ಷ್ಯದಲ್ಲಿ ತನ್ನ ಗ್ರಾಮದ ಬಸ್ ನಿಲ್ದಾಣವನ್ನು ಬಸ್ ತಲುಪುವ ಪೂರ್ವದಲ್ಲಿಯೇ ಬಸ್ ಮೇಲಿಂದ ಹೊರಗೆ ಬಿದ್ದು ಗಾಯಗೊಂಡಿರುವ ವಿಡಿಯೋ ಘಟನಾ ಸ್ಥಳದ ಎದುರಿಗಿನ ಪೆಟ್ರೋಲ್ ಬಂಕ್ನಲ್ಲಿರುವ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಾಗೂ ಈ ಪ್ರಕರಣದಲ್ಲಿ ಹುಡುಗಿ ತನ್ನ ನಿಷ್ಕಾಳಜಿತನದಿಂದ ಮತ್ತು ತಪ್ಪು ನಿರ್ಧಾರದಿಂದ ಚಲಿಸುತ್ತಿರುವ ಬಸ್ಸಿನಿಂದ ಇಳಿಯುವ ಪ್ರಯತ್ನ ಮಾಡಿ ಕೆಳಕ್ಕೆ ಬಿದ್ದು ಗಾಯಗೊಂಡಿದ್ದು, ಕೂಡಲೇ ಬಸ್ಸಿನ ಚಾಲಕ ಮತ್ತು ನಿರ್ವಾಹಕರು ಬಸ್ಸನ್ನು ಅಲ್ಲಿಯೇ ನಿಲ್ಲಿಸಿ ಹುಡುಗಿಯನ್ನು ದಾಸನಕೊಪ್ಪ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಬಸ್ಸಿನಲ್ಲಿರುವ ಪ್ರಯಾಣಿಕರೆಲ್ಲರೂ ಆಸ್ಪತ್ರೆಗೆ ಬಂದು ಅವರ ಪಾಲಕರಿಗೆ ಹುಡುಗಿಯ ಬೇಜವಾಬ್ದಾರಿತನದ ಬಗ್ಗೆ ಸಾಮೂಹಿಕವಾಗಿ ತಿಳಿಸಿ ಹೇಳಿದ್ದಾರೆ. ಇಷ್ಟಾದರೂ ಆ ಚಾಲಕ ನಿರ್ವಾಹಕರು ಹುಡುಗಿಯ ಬಡತನವನ್ನು ಗಮನಿಸಿ ಚಿಕಿತ್ಸಾ ವೆಚ್ಚವನ್ನು ನೀಡುವುದಾಗಿ ಹೇಳಿ ಮುಂದಿನ ಕಾರ್ಯಾಚರಣೆಗೆ ಹೋಗಿರುತ್ತಾರೆಂದು ತಿಳಿಸಿದ್ದಾರೆ.
ಶಿರಸಿ ಶೈಕ್ಷಣಿಕ ಜಿಲ್ಲೆ ಮೊದಲಿನಿಂದಲೂ ಶೈಕ್ಷಣಿಕವಾಗಿ ಅಪಾರವಾದ ಕೊಡುಗೆ ನೀಡಿದೆ ಎಂದು ಸಾಮಾಜಿಕ ಧುರೀಣ ಕೆ ಭಾಗವತ್ ಹೇಳಿದರು. ಅವರಿಂದು ಮಕ್ಕಳಲ್ಲಿ ಭಾಷಾ ಜ್ಞಾನ ಹೆಚ್ಚಿಸುವ ನಿಟ್ಟಿನಲ್ಲಿ ಯಕ್ಷಗಾನದಲ್ಲಿ ಆಸಕ್ತಿ ಇರುವ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಸ್ಫೂರ್ತಿ ನೀಡುವ ಉದ್ದೇಶದಿಂದ ಶಿಕ್ಷಕರ ಸಂಪನ್ಮೂಲ ವೇದಿಕೆಯಲ್ಲಿ ಸೇವಾದಳ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸ್ಫೂರ್ತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಾಧನಾ ಸ್ಫೂರ್ತಿ, ಜ್ಞಾನ ಸ್ಫೂರ್ತಿ ಹಾಗೂ ಯಕ್ಷ ಸ್ಫೂರ್ತಿ ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಯಟ್ ಪ್ರಾಂಶುಪಾಲರಾದ ಎಂಎಸ್ ಹೆಗಡೆ ವಹಿಸಿದರು.
ಅಂತ ನನ್ನಿಂದ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಯಾವ ಅರ್ಹತೆ ಇದೆ ಅಂತ ಹೇಳೋದನ್ನು ನನ್ನಲ್ಲೇ ನಾನು ಪ್ರಶ್ನೆ ಮಾಡ್ಕೋತಾ 2-3 ದಿನದಿಂದ ವಿಚಾರ ಮಾಡಿದೆ. ಕೊನೆಗೆ ಒಂದೇ ತೀರ್ಮಾನಕ್ಕೆ ಬಂದೆ. MS ಹೆಗಡೆಯವರು ಡಯಟ್ ಸಂಸ್ಥೆಯವರು, ನಮ್ಮೆಲ್ಲ ಆತ್ಮೀಯರು, ಬಹುತೇಕ ಅನೇಕ ವರ್ಷಗಳಿಂದ ಸಿರ್ಸಿ ಶಿಕ್ಷಣಕ್ಕೆ ಜಿಲ್ಲೆಯಾದ ಸಂದರ್ಭದಿಂದಲೂ ಸಹಿತವಾಗಿ ರಾಜ್ಯದ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಡ್ತಾ ಬಂದಂಥ ಒಂದು ಜಿಲ್ಲೆ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯಾದ ನಂತರವೂ ಸಹಿತವಾಗಿ ಆ ಒಂದು ಹೆಗ್ಗಳಿಕೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಂಥದ್ದು ಇಲ್ಲಿಯ ಶಿಕ್ಷಕರು, ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಇಲಾಖೆಯ ಅಧಿಕಾರಿ ಮಿತ್ರರು. ಇದನ್ನು ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೇಕಾಗ್ತದೆ. MS Hegde ಹತ್ರ ಮಾತಾಡುವಾಗ ಹೇಳಿದ್ರು, ಇವತ್ತು ಏನು ಕಾರ್ಯಕ್ರಮದ ವಿಶೇಷ ಏನು ಅಂತ ಹೇಳಿ.
ಸಾರ್ವಜನಿಕ ತೆರಿಗೆ ಹಣ ಯಾವ ರೀತಿ ಅಪವ್ಯಯವಾಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಶಿರಸಿ ತಹಸೀಲ್ದಾರ್ ಕಚೇರಿ ಹಿಂಭಾಗದಲ್ಲಿ ಇರುವ ಸಾರ್ವಜನಿಕ ಶೌಚಾಲಯದ ದುರವಸ್ಥೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಸಾರ್ವಜನಿಕ ಉಪಯೋಗಕ್ಕೆ ಇಲ್ಲದೆ ಪಾಳು ಬಿದ್ದ ಸ್ಥಿತಿಯಲ್ಲಿ ಇರುವ ಶೌಚಾಲಯ, ಬಾಟಲಿಗಳ ರಾಶಿ. ಇದನ್ನು ನೋಡಿ ಸಾರ್ವಜನಿಕ ಹಣ ಯಾವ ರೀತಿ ಅಪವ್ಯಯವಾಗುತ್ತಿದೆ. ಸಂಬಂಧಪಟ್ಟವರು ಈ ಶೌಚಾಲಯವನ್ನು ಸಾರ್ವಜನಿಕ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕ ನಾತೆಯಿಂದ ಆಗ್ರಹಿಸುತ್ತೇನೆ. ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ಆದರೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಕಟ್ಟಡ ಯಾಕೆ ಕಟ್ಟಬೇಕಿತ್ತು? ಕಟ್ಟಿದ ಮೇಲೆ ಯಾಕೆ ಸಾರ್ವಜನಿಕ ಉಪಯೋಗಕ್ಕೆ ಸುವ್ಯವಸ್ಥಿತಗೊಳಿಸಲಿಲ್ಲ? ಈಗಲಾದರೂ ಎಚ್ಚೆತ್ತುಕೊಂಡು ಸುವ್ಯವಸ್ಥೆಗೊಳಿಸಲಿ ಎಂದು ಸಾರ್ವಜನಿಕರ ಪರವಾಗಿ ದೇವನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ ಹೆಗಡೆ ಆಗ್ರಹಿಸಿದ್ದಾರೆ. ಚದುರಂಗ ಇದು ಬುದ್ಧಿವಂತಿಕೆಯ ಆಟವಾಗಿದ್ದು, ಚದುರಂಗ ಆಡುವುದರಿಂದ ಬುದ್ಧಿಶಕ್ತಿ ಮತ್ತು ಚತುರತೆಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ ಎಂದು ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಹೇಳಿದರು. ಅವರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶಿರಸಿ ಅರಣ್ಯ ಭವನದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗಾಗಿ ನಡೆಯುತ್ತಿರುವ ಚದುರಂಗ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದರು. ತಹಸೀಲ್ದಾರ್ ಶ್ರೀಧರ್ ಮುದಲ್ಮನಿ ಮಾತನಾಡಿ, ಮಕ್ಕಳು ಚದುರಂಗವನ್ನು ಕ್ರಿಕೆಟಿನಂತೆ ಪ್ರೀತಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ನಾಯ್ಕ್, ಸದಾನಂದ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಡಿಫ್ರೆಂಟ್ ಆಗಿರುವಂಥ ಒಂದು ಟ್ಯಾಲೆಂಟ್ಸ್ ನಮ್ಮ 12 ತಾಲೂಕನ್ನು ಪ್ರತಿನಿಧಿಸ್ತಾ ಇದ್ದೀರಾ, ಪಾಲಕರು ಕೂಡ ಬಂದಿದ್ದೀರಾ. ಆನ್ ಸ್ಪಾಟ್ ಯಾವ್ದಾದ್ರು ರಿಜಿಸ್ಟ್ರೇಷನ್ ಮಾಡ್ಸಂಗಿದ್ರೆ ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ ಕೂಡ ಓಪನ್ ಇದೆ. ಸೊ ತಾವು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಮಕ್ಕಳನ್ನ ಹುಡುಗಿಸಿ ಕರ್ಕೊಂಡು ಬಂದಿದ್ದೀರಾ. ಅಲ್ಲೇ ನೀವು ಒಂದು ಸ್ಟೆಪ್ ಗೆದ್ರಿ ಅಂತ ನಾನು ಪಾಲಕರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಮಕ್ಕಳನ್ನ ಕರ್ಕೊಂಡು ಬಂದಿರೋದಕ್ಕೆ. ಮುಖ್ಯ ಕೇಂದ್ರ ಬಿಂದು ಆಗಿರುವಂತಹ ಮಕ್ಕಳು ಆಯ್ತು, ನೀವೆಲ್ಲ ವಿವಿಧ ಶಾಲೆಗಳನ್ನ ಪ್ರತಿನಿಧಿಸ್ತಾ ಇದ್ದೀರಾ. ಯಾವ ಶಾಲೆಗಳು ಇಲ್ಲ, ಎಲ್ಲನೂ ಹೊರತಾಗಿದ್ದು ಇದು ಓಪನ್ ಕಾಂಪಿಟೇಷನ್ ಆಗಿರೋದ್ರಿಂದ ಇಲ್ಲಿ ನೀವು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡೋದು ಬಹಳ ಇಂಪಾರ್ಟೆಂಟ್. ಸೊ ನೀವು ಒನ್ ಸ್ಟೆಪ್ ಅಹೆಡ್ ಇದ್ದೀರಾ. ನಿಮ್ಮ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ನೀವು ಇಲ್ಲಿ ಬಂದಿದ್ದೀರಾ ಅಂತಂದ್ರೆ ಒನ್ ಸ್ಟೆಪ್ ಅಹೆಡ್ ಇದ್ದೀರಾ. ಆಮೇಲೆ ಚೆಸ್ ಅನ್ನೋದು ಒಂದು ಬುದ್ಧಿವಂತಿಕೆ ಆಟ, ಇಂಟೆಲೆಕ್ಚುವಲ್ ಗೇಮ್ ಅಂತ ನಾವು ಕರಿತೀವಿ. ಸೊ ಇಲ್ಲಿ ನಿಮ್ಮ ಬುದ್ಧಿಮತ್ತೆ ಏನಿದೆ, ಬುದ್ಧಿಮತ್ತೆಯಿಂದ ನೀವು ಆಟ ಆಡುವಂಥದ್ದು. ಸೊ ಅದನ್ನ ನೀವು ವಯಸ್ಸಾಗಿ ಆಡಿ, ತುಂಬಾ ಚಾಣಾಕ್ಷತನದಿಂದ ಆಡಿ. ನಮ್ಮ ಇಂಟೆಲಿಜೆನ್ಸ್ನ ನಾವು ತೋರ್ಪಡಿಸ್ಕೊಳ್ಳುವಂಥ ಕೆಲವೇ ಕೆಲವು ಗೇಮ್ಸ್ ಇದಾವೆ. ಆ ಗೇಮ್ಸ್ ಅಲ್ಲಿ ಇದನ್ನು ಒಂದು ಆ ಥರ ಒಂದು ಇಂಟೆಲೆಕ್ಚುಯಲ್ ಗೇಮ್ಸ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಪಾರ್ಟಿಸಿಪೇಷನ್ ಬಹಳ ಇಂಪಾರ್ಟೆಂಟು. ಗೆಲ್ತಿರೋ ಸೋಲ್ತಿರೋ ಅದು ಎರಡನೇ ವಿಚಾರ. ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂದ್ರೆ ಆಲ್ರೆಡಿ ನೀವು ಗೆದ್ದಿದ್ದೀರಾ ಅಂತ ಅರ್ಥ. ತುಂಬಾ ಸ್ಪೋರ್ಟಿವ್ ಆಗಿ ಆಡಿ. ನಮ್ಮ ಆನಂದ್ ಅವರು ಕೂಡ ಇದ್ದಾರೆ, ಒಬ್ಬ ನಮ್ಮ ಕೋಚ್ ಪ್ಲಸ್ ಒಂದು ಆರ್ಬಿಟರ್ ಆಗಿ ಕೂಡ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ದಿನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಇಲಾಖೆ ವತಿಯಿಂದ ಜಿಲ್ಲಾ ಮಟ್ಟದ ಚೆಸ್ ಕಾರ್ಯಕ್ರಮವನ್ನು ಸಿರ್ಸಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ನೇತೃತ್ವವನ್ನ ಯುವ ಸಬಲೀಕರಣ ಇಲಾಖೆ ಹಮ್ಮಿಕೊಂಡಿದೆ. ಯಾಕಂದ್ರೆ ದೂರ ದೂರ ಇರತಕ್ಕಂತ ಎಲ್ಲ ತಾಲೂಕುಗಳನ್ನ ಒಂದೇ ಕಡೆ ಸೇರಿಸಿ ಈ ಒಂದು ಆಟವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದೇನಿದೆ ಅದಕ್ಕೆ ಶ್ಲಾಘನೀಯ ಅಂತ ಹೇಳ್ಬೋದು. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಪೋಷಕರು ಇದಕ್ಕೆ ನಮ್ಮ ಮಕ್ಕಳಿಗೆ ಬೆಂಬಲವನ್ನ ನೀಡ್ತಾ ಇರೋದು ಇನ್ನೂ ಖುಷಿ ವಿಚಾರ.
ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಶಿರಸಿ ಡಿಪೋದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಸಾರಿಗೆ ಇಲಾಖೆ ಜಂಟಿಯಾಗಿ ಆಯೋಜಿಸಿದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಚಾಲಕರುಗಳಿಗೆ ಅಪಘಾತದ ಪರಿಣಾಮದ ಬಗ್ಗೆ ಹಾಗೂ ಅಪಘಾತವನ್ನು ತಪ್ಪಿಸಲು ಅನುಸರಿಸಬಹುದಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಮತ್ತು ರಸ್ತೆ ನಿಯಮಾವಳಿಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಾದ ಶ್ರೀನಿವಾಸ್ ಕೆ, ಕಾರ್ಮಿಕ ಕಲ್ಯಾಣ ಅಧಿಕಾರಿಗಳಾದ ಪ್ರಕಾಶ್ ನಾಯ್ಕ್, ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆಯ ಪಿಎಸ್ಐ ಕುಮಾರಿ ರತ್ನಾಕುರಿ, ಎಎಸ್ಐ ರವೀಂದ್ರ, ಘಟಕ ವ್ಯವಸ್ಥಾಪಕರಾದ ಸರ್ವೇಶ್ ನಾಯ್ಕ್, ಸಂಚಾರ ಅಧೀಕ್ಷಕರಾದ ಮಹೇಶ್ ಜೋಗ್ಲೇಕರ್, ರಘುಪತಿ ನಾಯ್ಕ್, ಲೆಕ್ಕಪತ್ರ ಮೇಲ್ವಿಚಾರಕರಾದ ಮಂಜುನಾಥ್ ಶೇಟ್ ಮುಂತಾದವರು ಉಪಸ್ಥಿತರಿದ್ದರು.
ಗಳಿಗೂ ಹಾಗೂ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರಿಗೂ ಮೊಟ್ಟ ಮೊದಲಿಗೆ ನನ್ನ ಇಲಾಖೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ವಂದನೆಗಳನ್ನು ಹೇಳ್ತಾ, ಏನು ಈ ಜನವರಿ 1ರಿಂದ ಅಪ್ ಟು 31ವರೆಗೂ ನಾವು ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಹಮ್ಮಿಕೊಳ್ತೇವೆ. ಹೇಗೆ ತಮ್ಮ ಇಲಾಖೆಯಿಂದ ಹಮ್ಮಿಕೊಳ್ತೀರೋ, ನಮ್ಮ ಇಲಾಖೆಯಿಂದಲೂ ಕೂಡ ಪ್ರತಿದಿನವೂ ಆಟೋ ಡ್ರೈವರ್ಸ್ಗಳಿಗಾಗಿರ್ಬೋದು, KSRTC ಡ್ರೈವರ್ಗಳಿಗಾಗಿರ್ಬೋದು, ಪಬ್ಲಿಕ್ ಪ್ರೈವೇಟ್ ಡ್ರೈವರ್ಸ್ಗಳಿಗಾಗಿರ್ಬೋದು, ಶಾಲಾ ಕಾಲೇಜುಗಳು, ಈ ರೀತಿ ವಿವಿಧ ಸಂಘಟನೆಗಳು, ಶಾಲಾ ಕಾಲೇಜುಗಳು ಮತ್ತು ಪಬ್ಲಿಕ್ ಪ್ಲೇಸ್ಗಳಲ್ಲೂ ಕೂಡ ನಾವು ಅರಿವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಯಾಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಏನು ಆಕ್ಸಿಡೆಂಟ್ ಕೇಸುಗಳು ಜಾಸ್ತಿ ಆಗ್ತಾ ಇದೆ. ಆಕ್ಸಿಡೆಂಟ್ ಕೇಸ್ ಅಂತಂದ್ರೆ ಅದೇನು ಉದ್ದೇಶಪೂರ್ವಕವಾಗಿ ಮಾಡ್ತಕ್ಕಂಥದ್ದಲ್ಲ, ಕೆಲವೊಂದು ಸಾರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಕ್ಕಂಥದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗ್ತಕ್ಕಂಥ ಘಟನೆ ಆದರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದು ನೆಗ್ಲಿಜೆನ್ಸಿಂದನೇ ಆ ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ ಆಗೋದು ಜಾಸ್ತಿ ಆಗಿದೆ. ನಾನು ಸುಮಾರು ಸಲ ಮ್ಯಾನೇಜರ್ಸ್ಗೂ ಮಾತಾಡಿದ್ದೇನೆ, ಕೆಲವೊಂದು ಸಲ ರೈಟಿಂಗಲ್ಲೂ.
ಪಟ್ಟಣದ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಜಾಗ ಕಳೆದುಕೊಂಡವರಿಗೆ ಪರಿಹಾರದ ಹಣವನ್ನು ಕೂಡಲೇ ಮಂಜೂರು ಮಾಡುವಂತೆ ಸಂತ್ರಸ್ತರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಈ ಕುರಿತು ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಾರುತಿ ನಾಯ್ಕ ಹೊಸೂರ್, ಶಿರಸಿ ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಜಾಗ ಕಳೆದುಕೊಂಡವರಿಗೆ ಈಗಾಗಲೇ ಪರಿಹಾರದ ಹಣವನ್ನು ಮಂಜೂರು ಮಾಡಲಾಗಿದೆ. ಆದರೆ ನಮ್ಮಲ್ಲಿ ಮಾತ್ರ ಹಣವನ್ನು ಮಂಜೂರು ಮಾಡಲಿಲ್ಲ. ಸಾರ್ವಜನಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ನಾವೆಲ್ಲರೂ ಸ್ವಪ್ರೇರಣೆಯಿಂದ ಜಾಗವನ್ನು ಬಿಟ್ಟುಕೊಟ್ಟಿದ್ದೇವೆ. ಮನೆ, ಕಾಂಪೌಂಡ್, ಬಾವಿ, ಶೌಚಾಲಯ, ತೆಂಗಿನ ಮರಗಳು, ಅಂಗಡಿ ಜಾಗ ಮೊದಲಾದವುಗಳನ್ನು ಕಳೆದುಕೊಂಡಿದ್ದೇವೆ. ಸಾಲ ಮಾಡಿ ಇವುಗಳನ್ನು ರಿಪೇರಿ ಮಾಡಿಸಿಕೊಂಡಿದ್ದೇವೆ. ದೊಡ್ಡ ಮೊತ್ತವೇನಲ್ಲ, ಸುಮಾರು 62 ಕುಟುಂಬಗಳಿಗೆ 2.75 ಕೋಟಿ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಬೇಗ ನಮಗೆ ಪರಿಹಾರವನ್ನು ಒದಗಿಸಿಕೊಡಬೇಕು. ಏನು ದೊಡ್ಡ ಮೊತ್ತ ಏನಲ್ಲ, ಒಂದು 68, 62 ಕುಟುಂಬಗಳಿಗೆ 2 ಕೋಟಿ 75 ಲಕ್ಷ ರೂಪಾಯಿದು ಮಾತ್ರ ನಮಗೆ ಸಿಗಬೇಕಾಗಿದೆ. ಯಾಕಂತಂದ್ರೆ ಇಲ್ಲಿ ನಾವು ಸಿದ್ದಾಪುರದಲ್ಲಿ ಜಾಗ ಕಳ್ಕೊಂಡಂಥವ್ರು ಏನು ಎಕರೆಗಟ್ಟಲೆ ಜಾಗ ಹೊಂದಿದ್ದಂಥವ್ರು ಯಾರೂ ಇಲ್ಲ. ಎಲ್ಲ ಗುಂಟೆ ಲೆಕ್ಕದಲ್ಲೇ ನಾವು ಅಲ್ಲಿದ್ದಂಥವ್ರಾಗಿದ್ವಿ. ಅದರಲ್ಲಿ ಆಣೆ ಲೆಕ್ಕದಾಗೆ, ಗುಂಟೆ ಲೆಕ್ಕದಾಗೆ ಜಮೀನು ಕಳ್ಕೊಂಡಿವಿ. PWD ಅವರು ನಾವು ತೆರವುಗೊಳಿಸ್ತೀವಿ ಅಂದಾಗ ಸ್ವಪ್ರೇರಣೆಯಿಂದ ಎಲ್ಲ ಅವ್ರ ಮನೆ ಇರ್ಬೋದು, ಅಂಗಡಿ ಇರ್ಬೋದು, ಯಾವುದೇ ಅವರು ಕಾಂಪೌಂಡ್ ಇರ್ಬೋದು, ಸ್ವಪ್ರೇರಣೆಯಿಂದ ತೆಗೆದು ಕೊಟ್ಟಿದ್ದಾರೆ.
ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷೆಯ ಈ ಯೋಜನೆಯ ಅನುಷ್ಠಾನದಲ್ಲಿ ವ್ಯತ್ಯಾಸವಾದರೆ ಅದನ್ನು ಸಹಿಸುವುದಿಲ್ಲ ಎಂದು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ್ ಹೇಳಿದರು. ಅವರು ಯಲ್ಲಾಪುರ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಯಲ್ಲಾಪುರ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಪ್ರಗತಿ ಪರಿಶೀಲನೆಯನ್ನು ನಡೆಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರಲ್ಲಿ ಆತ್ಮವಿಶ್ವಾಸ ತುಂಬುವಲ್ಲಿ ಸರ್ಕಾರ ಸಫಲವಾಗಿದೆ. ಇದರಿಂದ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಎಲ್ಲಾ ಯೋಜನೆಗಳು ಯಶಸ್ವಿಯಾಗಿ ನಡೆಯುತ್ತಿದ್ದು, ಅತಿ ಕಡಿಮೆ ಸಂಖ್ಯೆಯಲ್ಲಿ ಯೋಜನೆಯಿಂದ ಹೊರಗಿರುವ ಫಲಾನುಭವಿಗಳನ್ನು ಯೋಜನಾ ವ್ಯಾಪ್ತಿಗೆ ತಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಗುರುತಿಸಿ ಯೋಜನೆಯ ಲಾಭ ಪಡೆಯುವಂತೆ ಮಾಡುವ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ ಎಂದು ಹೇಳಿದರು.
ಶಿರಸಿ ನಗರದ ಆಜಾದ್ ನಗರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಪ್ರಯುಕ್ತ ಶಾಲಾ ಮಕ್ಕಳಿಂದ ರಸ್ತೆ ಸುರಕ್ಷತೆ, ಸಂಚಾರ ನಿಯಮಗಳ ಪಾಲನೆ, ಸಂಚಾರ ನಿಯಮಗಳನ್ನು ಪಾಲಿಸದಿದ್ದಲ್ಲಿ ಆಗುವ ಅನಾಹುತ, ದುಷ್ಪರಿಣಾಮಗಳ ಬಗ್ಗೆ ಅಣಕು ಪ್ರದರ್ಶನವನ್ನು ವಿದ್ಯಾರ್ಥಿಗಳಿಂದ ಅತ್ಯುತ್ತಮವಾಗಿ ಮಾಡಿಸಿ ವಿದ್ಯಾರ್ಥಿಗಳಲ್ಲಿ ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಮುಖ್ಯೋಪಾಧ್ಯಾಯರಾದ ತೇಲು ಬೋರ್ಕರ್ ಅವರ ಸಾರಥ್ಯದಲ್ಲಿ ಶಿಕ್ಷಕ ವೃಂದದವರು ಈ ಜಾಗೃತಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು.
ಸಂಬಂಧಿಸಿದ Square circle, controlling the movement of people and vehicles in the city is his duty. There are children, look there. The red light indicates stop, yellow light indicates get ready, and green light indicates.
ಆ ಸ್ಥಳದಲ್ಲಿ ಒಂದು ವೃತ್ತವನ್ನು ಹಾಕಿರ್ತಾರೆ. ಅಲ್ಲಿ ಒಬ್ಬ ಟ್ರಾಫಿಕ್ ಪೊಲೀಸ್ ನಿಂತಿರ್ತಾರೆ. ಅವರು ನಾಲ್ಕು ದಿಕ್ಕುಗಳಲ್ಲಿ ಹೋಗುವಂತಹ ವೆಹಿಕಲ್ಗಳನ್ನ ಅಥವಾ ವಾಹನಗಳನ್ನ ಎಲ್ಲಿಗೆ ಹೋಗ್ಬೇಕು, ಯಾವ ರೀತಿಯಲ್ಲಿ ಹೋದ್ರೆ ಬಿಳಿ ಕೆಂಪು, ಕೆಳಗಡೆದು ಯೆಲ್ಲೋ ಹಳದಿ, ಕೊನೆಗಿರುವಂತದ್ದು ಹಸಿರು ಅಥವಾ ಗ್ರೀನ್. ಈ ರೆಡ್ ಅಂತ ಹೇಳುವಂತದ್ದು ಏನಿದೆ, ಬರ್ತಾ ಇರುವಂತಹ ವಾಹನಗಳನ್ನ ನಿಲ್ಲಿಸಬೇಕು. ಈ ಸಂಕೇತ ನಿಮ್ಮ ಬಲಕ್ಕೆ ತಿರುಗಿ ಅಂತ ಹೇಳುವಂತಹ ಒಂದು ಸಂಕೇತವನ್ನ ಸೂಚಿಸ್ತದೆ. ಈ ಸಂಕೇತ ಇದು ಶಾಲಾ ವಲಯ, ಬಸ್ಸುಗಳೆಲ್ಲ ವೇಗವಾಗಿ ಚಲಿಸುವುದರಿಂದ ಇದು ಶಾಲಾ ವಲಯ ಆಗಿರೋದ್ರಿಂದ ಈ ರೀತಿಯ ಸಂಕೇತವನ್ನ ಕೊಟ್ಟಾಗ ಡ್ರೈವರ್ಗಳು ಅಥವಾ ಚಾಲಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಮಕ್ಕಳೆಲ್ಲ ಓಡಾಡ್ತಾ ಇದ್ರೆ ಅಪಘಾತಗಳು ಸಂಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಪಿ ಹಾಕಿದ್ದಾರೆ, ಪಿ ಮಧ್ಯದಲ್ಲಿ ಒಂದು ಗೆರೆಯನ್ನ ಹಿಡಿದಿದ್ದಾರೆ. ಇದರ ಅರ್ಥ ನೋ ಪಾರ್ಕಿಂಗ್ ಅಂತ ಹೇಳಿದ್ರೆ ಪೇಟೆ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ತುಂಬಾ ಅಂಗಡಿ ಮುಂಗಟ್ಟುಗಳೆಲ್ಲ ಇದ್ದಾಗ ಇಲ್ಲಿ ಯಾವುದೇ ರೀತಿಯ ವಾಹನಗಳು ಮಾಡಬೇಡಿ ಅಂತ ಹೇಳಿ, ಒಂದು ವೇಳೆ ಅಲ್ಲಿ ಯಾವುದೇ ವೃದ್ಧಾಶ್ರಮಗಳಿರ್ಬೋದು ಅಥವಾ ಆಸ್ಪತ್ರೆಗಳಿರ್ಬೋದು, ಇನ್ಯಾವುದೇ ತೊಂದರೆ ಆಗುವಂತಹ ಸ್ಥಳಗಳಾದಂತಹ ಸಂದರ್ಭದಲ್ಲಿ ಇಲ್ಲಿ ಏನ್ ಮಾಡ್ತಾರೆ, ಹಾರ್ನ್ ತುಂಬಾ ಮಾಡಬೇಡಿ ಅಂತ ಹೇಳುವಂತಹ ಒಂದು ಸಿಗ್ನಲ್. ಕೆಲವೊಮ್ಮೆ ಘಾಟ್ ಸೆಕ್ಷನ್ ಅಲ್ಲೆಲ್ಲ ಹೋಗುವಾಗೆಲ್ಲ ನೀವು ನೋಡಿದ್ರಿ, ತುಂಬಾ ಕರ್ವಿಂಗ್ಗಳಿರ್ತವೆ. ಆಸ್ಪತ್ರೆ ಚಿತ್ರ ಇದೆ. ಇಲ್ಲಿ ಆಸ್ಪತ್ರೆ ಇದೆ, ಇಲ್ಲ ಆಸ್ಪಾಸ್ನಲ್ಲಿ ಆಸ್ಪತ್ರೆ ಇದೆ. ಪೇಷಂಟ್ಗಳು ಅಥವಾ ಆಸ್ಪತ್ರೆಯ ಪೇಷಂಟ್ಗಳ ಜೊತೆಯಲ್ಲಿ ಹೋಗ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ. ಹಸಿರು ಬಣ್ಣ ಏನನ್ನು ಸೂಚಿಸ್ತದೆ? ವಾಹನ ಹೋಗಿ ಈಗ ಚಲಿಸಿ ಸೂಚಿಸ್ತದೆ. ನೀವು ಅಥವಾ ಪಾದಚಾರಿಗಳು ಚಲಿಸ್ತಾ ಇದ್ದಾರೆ, ಇದೇನನ್ನು ಸೂಚಿಸ್ತದೆ? ವಾಹನಗಳ ತಂಗೆ ನಿಲ್ಲಿಸಿ ಅನ್ನುವಂತ ವಿಷಯವನ್ನ ಸೂಚಿಸ್ತದೆ. ರೈಲ್ವೆ ಟ್ರ್ಯಾಕ್ ಏನಿದು? ರೈಲ್ವೆ ಟ್ರ್ಯಾಕ್ ಸೇರಿಕೊಂಡೆ ಕೆಲವೊಂದು ರೈಲ್ವೆ ಗೆರೆ ಹಾಕಿದ್ರು, ಅದು ನೋ ಪಾರ್ಕಿಂಗ್, ಅಲ್ಲಿ ಪಾರ್ಕಿಂಗ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಬೇಕು. ಹೆಲ್ಮೆಟ್ ಅನ್ನು ಹಾಕೊಳ್ಳೇಬೇಕು. ಅವ್ರು ಹೆಲ್ಮೆಟ್ ಅನ್ನು ಹಾಕಿಲ್ಲ, ಇಬ್ರು ಇದ್ದಾಗ ಗಾಡಿಯಲ್ಲಿ ನಾಲ್ಕು ಜನ ಇಟ್ಕೊಳ್ತಿದ್ದಾರೆ, ಗಾಡಿಯನ್ನ ಹೋಗ್ತಿದ್ದಾರೆ.
ಅಷ್ಟು ಸ್ಟಾಪ್ ಕರ್ टैंक धर करे चार लोक असतात.
ಹಾಗಾದ್ರೆ ಇದು ಸರಿಯಾ ತಪ್ಪು?
ರಸ್ತೆಯ ನಿಯಮದಲ್ಲಿ ಇದೆಯಾ? ನಿಲ್ಲಿಸ್ಬೇಕಲ್ವಾ? ಪೊಲೀಸರು ಬರ್ತಾರೆ, ಅವರನ್ನ ನಿಲ್ಲಿಸ್ತಾರೆ, ಎರಡೆರಡು ದಂಡ ಹಾಕ್ತಾರೆ. ಯಾವ್ದಕ್ಕಿಲ್ಲ? ಒಂದು ಹೆಲ್ಮೆಟ್ ಹಾಕ್ಲಿಲ್ಲ ಅಂತ, ಇನ್ನೊಂದು ಗಾಡಿಯಲ್ಲಿ 4 ಜನ, ಯಾರಾದ್ರೂ 3 ಜನ ಇದ್ರು ಹಾಕ್ತಾರೆ. ಈಗ ಈ ಗಾಡಿಯನ್ನ 18 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಹೊಡಿತಾ ಇದ್ದಾರೆ. ಇದ್ರಲ್ಲಿ ಯಾರು ಹೊಡಿತಿದ್ದಾರೆ ಈಗ ಗಾಡಿಯನ್ನ? ಒಂದು 4 ಜನ ಕೂತಿದ್ದಾರೆ, ಹೆಲ್ಮೆಟ್ ಇಲ್ಲ, ಮತ್ತೆ 18 ವರ್ಷದ ವಿದ್ಯಾರ್ಥಿ ಕೂತ್ಕೊಂಡು ಗಾಡಿ ಹೊಡಿತಿದ್ದಾರೆ. ಈಗ ಗಾಡಿ ಹೊಡಿತಾ ಇರುವಂತ ಸ್ಪಾಟ್ ಅಲ್ಲಿ ಗಾಡಿ ಹೊಡಿತಾ ಇರುವಂತ ಅಪ್ಪ ಅಮ್ಮನಿಗೆ ಕಳಿಸ್ತಾರೆ. ರೋಡಲ್ಲಿ ಹೋಗ್ತಾ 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 ಏನ್ ಮಾಡಿದ ಈಗ ರಸ್ತೆ ಮಧ್ಯಕ್ಕೆ ಹೋದ. ಕಾನ್ಸಂಟ್ರೇಷನ್ ಓದೋದ್ರ ಕಡೆಗೆ ಹೋಗ್ತಾ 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 ರೋಡಲ್ಲಿ ಹೋಗ್ತಿರೋ ರೋಡಲ್ಲಿ ಬರೀತ ರೋಡಲ್ಲಿ ಓಡ್ತಾ ಹೋಗೋದಕ್ಕಿಂತ ಮೊಬೈಲ್ ಹಿಡ್ಕೊಂಡು ಹೋಗೋದೇ ಬೆಸ್ಟ್. ಎರಡು ರೋಡುಗಳ ಮಧ್ಯದಲ್ಲಿ ಟ್ರಾಫಿಕ್ ಸಿಗ್ನಲ್ ಅನ್ನು ಹಾಕಿದ್ರು. ಈ ಬಿದ್ದ ಇವರು ಆಕ್ಸಿಡೆಂಟ್ ಆಗಿ ಬಿದ್ರು. ಅರ್ಥ ಮಾಡ್ತೀರಾ?
ಸಿದ್ದಾಪುರ ತಾಲೂಕಿನ ಕೋರ್ಲ್ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂಲತಃ ಕೋರ್ಲ್ಸಿ ಗ್ರಾಮದವರೇ ಆದ ನಿವೃತ್ತ ಸೇನಾ ವೈದ್ಯಾಧಿಕಾರಿ ಡಾಕ್ಟರ್ ಕೆಎಂ ಅಣ್ಣಾಜಿ ಗೌಡರ್ ಇವರು ಇಸಿಜಿ ಯಂತ್ರವನ್ನು ದೇಣಿಗೆಯಾಗಿ ನೀಡಿದರು. ಈ ಸಮಯದಲ್ಲಿ ಡಾಕ್ಟರ್ ಕೆಎಂ ಅಣ್ಣಾಜಿಯವರ ಪತ್ನಿ ಶ್ರೀಮತಿ ಶಕುಂತಲಾ, ತಾಲೂಕಾ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಲಕ್ಷ್ಮೀಕಾಂತ್, ಪರಮೇಶ್ವರಯ್ಯ ಕಾನಳ್ಳಿ ಮಠ, ಕೋರ್ಲ್ಸಿ ಊರಿನ ಹಿರಿಯರಾದ ಶ್ರೀ ಮುರುಗ್ಯಪ್ಪ ಗೌಡರ್ ಹಾಗೂ ಗ್ರಾಮಸ್ಥರು, ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.